ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೋ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ವಾಯುಮಯವಾದ ಬಾಣ ನುಗ್ಗಿ ಇಡೀ ಆ ಮರದ ಸಾಲನ್ನ ನುಂಗಿತು ಅಥವಾ ಸೀಳಿತು ಅನ್ನುವ ಅಂಶವನ್ನ ಹಿಂದಿನ ಸಾಲಿನಲ್ಲಿ ನಾವು ನೋಡಿದ್ವಿ. ಅಂದ್ರೆ ರಾಮಚಂದ್ರನ ಬಾಣದ ಪೆಟ್ಟಿಗೆ ಏನೆಲ್ಲ ಆಯಿತು ಅನ್ನೋದನ್ನ ಹೇಳುವ ಸಂದರ್ಭದಲ್ಲಿ ಪ್ರತಿಯೊಂದು ದೃಷ್ಟಿಯಿಂದಲೂ ಏನೇನು ದೊಡ್ಡ ಕೆಲಸ ಆಯಿತೋ ಅದನ್ನ ಸಂಗ್ರಹ ಮಾಡುವಾಗ ನಾರಾಯಣ ಪಂಡಿತರು ಗಮನಿಸಿ ಹೇಳಿದ್ದಾರೆ ಇಲ್ಲಿ. ಅಂದ್ರೆ ಅದು ನಡೆಯುವ ಹೊತ್ತಿನಲ್ಲಿ ಅದರ ಸುತ್ತ ಇರೋರಿಗೆ ಇದರ ಕಲ್ಪನೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅದರ ಪ್ರಭಾವ ಹೇಗಿರುತ್ತೆ ರಾಮನ ಬಾಣ, ಅದಕ್ಕೆ ರಾಮನ ಬಾಣ ಯಾವತ್ತೂ ವ್ಯರ್ಥ ಆಗುದಿಲ್ಲ ಅಂತ ಹೇಳುವುದು ಈ ಕಾರಣಕ್ಕಾಗಿ. ರಾಮನ ಬಾಣ ಎಂದೂ ಕೂಡ ಅದು ಮತ್ತೆ ಮತ್ತೆ ಕಾರ್ಯರೂಪದಲ್ಲೇ ಇರುತ್ತೆ ಹೊರತು ಅಕಸ್ಮಾತ್ತಾಗಿ ಬ್ಯಾಟಿಗೆ ತಾಗಿ ಚೆಂಡು ಸಿಕ್ಸ್ ಹೋದಾಗಲ್ಲ. ರಾಮನ ಬಾಣ ಎಲ್ಲಾ ಕಾರ್ಯವನ್ನು ಕೂಡ ಯಶಸ್ವಿಯಾಗಿ ನಡೆಸುವುದರಲ್ಲಿ ಅದು ಸಮರ್ಥ ಅನ್ನೋದನ್ನ ತಿಳಿಸುವ ದೃಷ್ಟಿಯಿಂದ ಅವನ ಪದ್ಮಾಪತಿಯಾದಂಥವನ ಪಾಣಿ ಪದ್ಮದಿಂದ ಬಾಣದ ರೂಪದಲ್ಲಿ ಹೋಗಿ ತನ್ನ ಕೆಲಸವನ್ನ ಮಾಡಿಕೊಂಡು ಬಂದಿತು ಅನ್ನೋದನ್ನ ತಿಳಿಸಿದ್ರು. 46ನೇ ಶ್ಲೋಕ ಅರ್ಚನಾ ಅವ್ರು ಹೇಳಿ. ಲೋಕೇ ಯಥೈಕ ಆಲೋಕೋ
ಲೋಕೆ ಯಥೈಕ ಆಲೋಕೋ ಲೋಕೆ ಯಥೈಕ ಆಲೋಕೋ
ಬಹೂನರ್ಥಾನ್ ಪ್ರಕಾಶಯೇತ್
ಬಹೂನರ್ಥಾನ್ ಪ್ರಕಾಶಯೇತ್ ಬಹೂನರ್ಥಾನ್ ಪ್ರಕಾಶಯೇತ್.
ಏವಮೇಕಂ ಹರೇಃ ಕರ್ಮ
ಏವಮೇಕಂ ಹರೇ ಕರ್ಮ ಏವಮೇಕಂ ಹರೇ ಕರ್ಮ
ಬಹೂನರ್ಥಾನ್ ಹಿ ಸಾಧಯೇತ್.
ಬಹೂನರ್ಥಾನ್ ಹಿ ಸಾಧಯೇತ್ ಬಹೂನರ್ಥಾನ್ ಹಿ ಸಾಧಯೇತ್.
ಇದು ತುಂಬಾ ನಮಗೆ ಗಮನದಲ್ಲಿ ಇರಬೇಕಾದ ಮಾತು, ತುಂಬಾ ಒಳ್ಳೆ ಮಾತು. ಅಂದ್ರೆ ಇದಕ್ಕಿಂತ ಚಂದ ಉದಾಹರಣೆ ಕೊಟ್ಟು ಇನ್ನೇನು ದೇವರ ಕಾರ್ಯಭಾರವನ್ನು ತಿಳಿಸುವುದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ರಾಮನ ಕಥೆ ಹೇಳಿದಾಗೂ ಆಗಬೇಕು, ನೇರ ಭಗವಂತನ ಎಲ್ಲ ರೂಪಗಳಿಂದಲೂ ಆಗುವ ವಿಶಿಷ್ಟ ಕಾರ್ಯದ ಬಗ್ಗೆಯೂ ಹೇಳಬೇಕು ಅನ್ನೋದನ್ನು ಮನಸ್ಸಲ್ಲಿಟ್ಟುಕೊಂಡು ಈ ದೃಷ್ಟಾಂತವನ್ನ ಕೊಟ್ಟ ಹಾಗಿದೆ. ಲೋಕೆ ಯಥೈಕ ಆಲೋಕ, ಲೋಕದಲ್ಲಿ ಆಲೋಕ ಅಂದ್ರೆ ಸೂರ್ಯ, ಸೂರ್ಯನ ಒಂದೇ ಸೂರ್ಯನ ಬೆಳಕು, ಒಬ್ಬನೇ ಸೂರ್ಯ, ಮುಗಿಲ ಕಣ್ಣು ಎನಿಸಿದಂತಹ ಸೂರ್ಯನ ಬೆಳಕು ಬಹೂನ್ ಅರ್ಥಾನ್ ಪ್ರಕಾಶಯೇತ್. ಅರ್ಥ ಅಂದ್ರೆ ವಸ್ತು, ಹಲವು ವಸ್ತುಗಳನ್ನ ಒಟ್ಟಿಗೆನೆ ಪ್ರಕಾಶಕ್ಕೆ ಬರುವಂತೆ ಮಾಡುತ್ತೆ. ಒಟ್ಟಿಗೆ ಪ್ರಕಾಶಕ್ಕೆ ಬರುವಂತೆ ಮಾಡುವಂಥದ್ದು ಅಂದ್ರೆ ನೋಡಿ, ಯೋಚನೆ ಮಾಡಿ, ಹಗಲು ಒಂದು ಪದಾರ್ಥವನ್ನ ನೋಡ್ಬೇಕು ಅಂತಂದಾಗ ಸೂರ್ಯ ಯಾವುದೋ ಒಂದು ದಿಕ್ಕಿಗೆ ಮಾತ್ರ ಬೆಳಕು ಚೆಲ್ಲುವುದಿಲ್ಲ. ಅನಂತ ವಸ್ತುಗಳಿದ್ರೆ ಅನಂತ ವಸ್ತುಗಳ ಕಡೆಗೂ ಕೂಡ ಆ ಬೆಳಕು ಚೆಲ್ಲುತ್ತೆ. ಇದು ಕೇವಲ ನಾವು ಯೋಚನೆ ಮಾಡ್ತಾ ಇರೋದು ಭೂಮಿಯ ಬಗೆಗಿನ ಸಂಗತಿಯನ್ನ ಮಾತ್ರ. ಇನ್ನು ಉಳಿದಂತೆ ನಮ್ಗೆ ಹತ್ತಿರದಲ್ಲಿರುವ ಚಂದ್ರ ಇರಬಹುದು, ಬುಧ ಇರ್ಬೋದು, ನಕ್ಷತ್ರಗಳು, ಉಳಿದಂತೆ ಶುಕ್ರ ಮೊದಲಾದ ಗ್ರಹಗಳಿರ್ಬೋದು. ಇನ್ನು ಅದಕ್ಕೆ ಆಚೆಗೆ ದೂರಕ್ಕೆ ಹೋಲಿಸಿದಾಗ ಇನ್ನೂ ಅನೇಕ ನಮಗೆ ತಿಳಿವಿಗೆ ಬಾರದಂತಹ ಲೋಕಗಳಿರ್ಬಹುದು. ಅಕಸ್ಮಾತ್ ಈಗ ಭೂಮಿ ಇರುವ ಹಾಗೆ ಇನ್ನು 100 ಆಕಾಶ ಕಾಯಗಳಿದ್ರೆ ಉಪಗ್ರಹಗಳೆಲ್ಲ ಸೇರಿ ಅಷ್ಟಕ್ಕೂ ಕೂಡ ಸೂರ್ಯನ ಬೆಳಕು ತನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಮಾತ್ರ ಅಲ್ಲದೆ ಆ ವಸ್ತುವನ್ನ ಬೆಳಗಿಸುತ್ತೆ. ಇದು ಅತ್ಯಂತ ಕಡಿಮೆ ಉಪಮೆ, ನಮ್ಗೆ ಅರ್ಥ ಆಗುವ ದೃಷ್ಟಿಯಿಂದ ಮಾತ್ರ ಈ ಮಾತನ್ನ ನಾವು ಅಂದ್ರೆ ಉದಾಹರಣೆಯಾಗಿ ತೆಗೆದುಕೊಳ್ಬೇಕಾದ್ದು. ಆದ್ರೆ ಅತ್ಯಂತ ಸಮರ್ಥವಾಗಿ ಒಂದು ವಿಷಯವನ್ನ ಮನದಟ್ಟು ಮಾಡಿಕೊಡುವಲ್ಲಿ ಈ ಉದಾಹರಣೆ ಸಮರ್ಥ. ಅದಕ್ಕೋಸ್ಕರ ನಾನು ಗಮನಿಸ್ಕೊಳ್ಬೇಕು, ಯಾವಾಗ್ಲೂ ನಾವು ಈ ವಿಷಯವನ್ನ ಮನದಟ್ಟು ಮಾಡ್ಕೊಳ್ಬೇಕು ಅಂತ ಹೇಳಿದ್ದು ಈ ಕಾರಣಕ್ಕಾಗಿ. ಹರೇಹೇ ಏಕಂ ಕರ್ಮ, ಒಂದು ಕಡೆ ಮಳೆ ಬಂತು ಅಂದ್ರೆ ಅದು ಕೇವಲ ಅಲ್ಲಿಯ ನೆಲವನ್ನ ತಣಿಸುವುದು ಮಾತ್ರ ಆಗಿರುವುದಿಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಏನೇನೋ ಒಂದಾಗಿರುತ್ತೆ. ಕೆಲವರು ಮನೆಯಲ್ಲಿ ಪಾಟಲ್ಲಿ ಮೇಲೆ ನೀರು ಹಾಕದೆ ಹಾಗೆ ಒಣಗಿ ಹೋಗುವ ಸ್ಥಿತಿ ಇರುತ್ತೆ, ಅದಕ್ಕೆ ಜೀವ ಬರುತ್ತೆ. ಇದು ಒಂದು ಕಡೆದ್ದಲ್ಲ, ಎಷ್ಟೋ ಮನೆಗಳ ಕಥೆ ಒಟ್ಟೊಟ್ಟಿಗೆ. ಯಾರೋ ಮನೆಯಲ್ಲಿ ಮರ್ತೋಗಿ ಸಂಡಿಗೆ ಉಪ್ಪಚ್ಚಿದ ಮೆಣಸು ಅಲ್ಲೇ ಇಟ್ಟಿರ್ತಾರೆ, ಅದು ನೆಂದು ನಾಯಿ ಆಗ್ಬಿಡುತ್ತೆ. ಉಪಯೋಗಕ್ಕೆ ಬರದ ಹಾಗೆ ಅವರು ಅತಿ ಆಸೆ ಪಟ್ಟುಕೊಂಡು ಯಾರಿಗೂ ಕೊಡದೆ ಗುಟ್ಟಲ್ಲಿ ಮೇಲೆ ಇಟ್ಟಿರ್ತಾರೆ, ಅದಕ್ಕೊಂದು ಗತಿ ತೋರಿಸ್ತಾನೆ. ಇನ್ನು ಹೀಗೆ ನೀವು ಸುಮ್ಮನೆ ಒಂದ್ಸತಿ ಯೋಚನೆ ಮಾಡಿ, ಒಂದು ಕಾರ್ಯ ಎಷ್ಟು ಕೆಲಸ ಮಾಡುತ್ತೆ. ನಮ್ಮೊಬ್ಬರಿಗೆ ಏನೋ ಒಂದು ತೊಂದರೆ ಆಯ್ತು, ನಮ್ಗೇನೋ ಅನಾನುಕೂಲ ಆಯ್ತು ಒಂದು ವಿಷಯ, ಆದ್ರೆ ಅದರ ಹಿನ್ನೆಲೆಯಲ್ಲಿ ನಮ್ಮ ಯಾವುದೋ ಒಂದು ಕರ್ಮ ಮುಗಿಯಿತು, ನಾವು ಇನ್ನೂ ಇದಕ್ಕಿಂತ ಹೆಚ್ಚಿನ ಒಂದು ದುಸ್ಥಿತಿಯಲ್ಲಿ ಅನುಭವಿಸಬೇಕಾದ ಪಾಲು ತಪ್ಪಿತು, ಪೋಸ್ಟ್ಪೋನ್ ಆಗುದು ನಿಂತೋಯ್ತು, ದೇಹಕ್ಕಿನ್ನೇನೋ ಒಂದು ರೀತಿಯ ರೋಗ ನಿರೋಧಕ ಶಕ್ತಿಯೂ ಹೆಚ್ಚಿತು. ಮಳೆಯಲ್ಲಿ ನೆಂದು ಬಂದು ಒಂದು ಜ್ವರ ಬಂತು ಅಂತಾದ್ರೆ ಜ್ವರ ಬಿಟ್ಟು ಹೋಗುವಾಗ ದೇಹದಲ್ಲಿ ಮತ್ತಷ್ಟು ಪುಷ್ಟಿಯನ್ನ ಇಟ್ಟು ಹೋಗುತ್ತೆ. ಅಂದ್ರೆ ಯೋಚನೆ ಮಾಡಿದ್ರೆ ಭಗವಂತನ ಒಂದು ಕರ್ಮ, ಒಬ್ಬನಲ್ಲಿ ನಡೆಸಿದ ಒಂದು ಕರ್ಮ ಅನಂತ ಕೆಲಸಗಳನ್ನು ಮಾಡಿರುತ್ತೆ. ಅದು ನಮಗೆ ಗೊತ್ತೇ ಆಗುದಿಲ್ಲ ಕೊನೆವರೆಗೂ. ಎಷ್ಟೋ ಕ್ರಿಯೆಗಳು ನಾವು ತಿಳಿಯದಂತೆಯೇ ನಮ್ಮಲ್ಲಿ ಮುಗಿದು ಹೋಗ್ತವೆ. ಏವಮೇಕಂ ಹರೇ ಕರ್ಮ, ಹೀಗೆ ಭಗವಂತನ ಒಂದು ಕರ್ಮ ಬಹೂನ್ ಅರ್ಥಾನ್ ಹಿ ಸಾಧಯೇತ್, ಹಲವು ಅರ್ಥಗಳನ್ನ, ಹಲವು ಪ್ರಯೋಜನಗಳನ್ನ, ಹಲವು ವಿಶಿಷ್ಟವಾದ ಕ್ರಿಯಾ ಸಾರ್ಥಕತೆಯನ್ನ ಉಂಟು ಮಾಡುತ್ತೆ ಅಂತ. ಅಂದ್ರೆ ಈ ರಾಮನ ಬಾಣ ಸುಗ್ರೀವನ ಆಸೆ ಪೂರೈಸ್ತು, ಆ 7 ಮರಗಳಲ್ಲಿ ನೆಲೆಸಿದ್ದ ರಕ್ಕಸರನ್ನ ಸಂಹಾರ ಮಾಡಿತು. ಹಿಂದೆ ಚತುರ್ಮುಖನ ವರಬಲದಿಂದಲೇನೆ ತಾವು ಅಭೇದ್ಯರಾಗಿ ನಿಲ್ಬೇಕು ಅಂತ ಕೇಳಿಕೊಂಡ ವರ ಮೀರಿ ಚತುರ್ಮುಖಾದಿಗಳ ವರವನ್ನೂ ಕೂಡ ರಾಮ ಮೀರಬಲ್ಲವನು ಅನ್ನುವ ಸಂದೇಶವೂ ಪ್ರಸಾರ ಆಯಿತು. ಅವರ ಅಪೇಕ್ಷೆಯಂತೆ ಅವರು ಮುಂದೆ ಮಾಡಬೇಕಿದ್ದ ಮಹಾ ಅನರ್ಥವೂ ತಪ್ಪಿತು. ಅವರು ಚತುರ್ಮುಖನ ಸ್ಥಾನವನ್ನೇ ಬಯಸಿ ತಪಸ್ಸು ಮಾಡ್ತಾ ಇದ್ದಿದ್ದು. ಯಾರಿಗೂ ಕಾಣದಂತೆ ನಾವು ತಪಸ್ಸು ಮಾಡಿ ಗೆದ್ದು ಬಿಡ್ತೇವೆ ಅಂತ ಅಂದುಕೊಂಡ ಇನ್ನುಳಿದ ಅನೇಕ ಮಂದಿಗೆ ಒಂದು ಪಾಠ ಆಯಿತು. ದೇವರ ಕಣ್ಣು ತಪ್ಪಿಸಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮರಗಳ ರೂಪದಲ್ಲಿದ್ರೆ ನಾವು ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡು ಮಾಡ್ತಾ ಇದ್ರೆ, ಸುಗ್ರೀವ ಕೇಳುವಾಗ ಇದೆಲ್ಲ ಯಾವುದೋ ಅವನಿಗೆ ತಲೆಯಲ್ಲಿಲ್ಲ. ಅವನಿಗೆ ರಾಮನ ಬಲ ಪರೀಕ್ಷೆಯ ವಿಷಯದಲ್ಲಿ ಮಾತ್ರ ಗಮನ ಇದ್ದದ್ದು. ಅದು ಬಾಣ ಸೀಳುವಾಗ ಕೇವಲ ಆ ಮರವನ್ನ ಮಾತ್ರ ಸೀಳಲಿಲ್ಲ, ಆ ಮರದಿಂದ ಎಷ್ಟೋ ಉಪದ್ರವ ಆಗಿದ್ದದ್ದೆಲ್ಲ ಪರಿಹಾರ ಆಯಿತು ಮಾತ್ರ ಅಲ್ಲ, ಬೆಟ್ಟ ಸೀಳಿತು. ಬೆಟ್ಟದ ಒಳಗೆ ಇನ್ನೇನೇನು ಯಾವ ಯಾವ ಗಿಡಗಳಿಗೆ ಏನೇನು ತಡೆಯಾಗಿತ್ತೋ ಅದೆಲ್ಲ ನೀರು ಚಿಮ್ಮಿ ಮತ್ತೆ ನದಿಯಲ್ಲಿ ಮರು ಹರಿಯುವುದಕ್ಕೆ ಬೇಕಾದ ಸೆಲೆ ಒಡೆದು ಹೊರಗೆ ಬಂತು. ಪಾತಾಳದ ತನಕ ಹೋಗಿ ದೇವತೆಗಳಿಗೆ ಉಪದ್ರವ ಕೊಡ್ತಾ ಇದ್ದ ಅನೇಕ ರಾಕ್ಷಸರ ದಂಡು ನಷ್ಟವಾಯಿತು. ಹೀಗೆ ಯೋಚನೆ ಮಾಡಿದರೆ ಅದ್ಭುತವಾದ ದೃಷ್ಟಿಕೋನವನ್ನ ಈ ಪದ್ಯ ನಮಗೆ ಕೊಡುತ್ತೆ. ಹಾಗೆಯೇ ಭಗವಂತನ ಪ್ರತಿಯೊಂದು ಕರ್ಮ ಅನಂತ ಕಾಲದಿಂದ ಅನಂತ ಕಾಲದವರೆಗೆ ಅನಂತ ಜೀವರನ್ನ ಇಟ್ಟುಕೊಂಡು ಅನಂತ ಕರ್ಮಾನುಸಂಧಾನಕ್ಕೆ ಯೋಗ್ಯತೆಗೆ ಅನುಗುಣವಾಗಿ ಕಾಲಕ್ಕೆ ಕೂಡಿ ಬರುವಂತೆ ಜೀವಿಗಳ ಆಗು ಹೋಗುಗಳನ್ನ ಅವರಿಗೆ ತಿಳಿದ್ರೂ ತಿಳಿಯದೇ ಇದ್ರೂ ತಾನು ಮಾಡಿ ಅವರಿಗೆ ಉಪಕಾರ ಮಾಡ್ತಾ ಇರ್ತಾನೆ. ಲೋಕೆ ಅಸ್ಮಿನ್ ಜಗತಿ ಯಥಾ ಏಕ ಏವ ಸೂರ್ಯಃ ಸರ್ವಾನ್ನಪಿ ಸರ್ವಾಣಿ ವಸ್ತೂನಿ ಯಥಾ ಪ್ರಕಾಶಯತಿ ತಥಾ ಹರೇಃ ಏಕಂ ಕರ್ಮ ಜಗತಿ ವಿದ್ಯಮಾನಾನ್ ಅನೇಕ ವಿಷಯಾನ್ ಏಕೀಕೃತ್ಯ ಏಕಸ್ಯಾಮೇವ ಕ್ರಿಯಾಯಾಂ ತಸ್ಯ ಪರಿಹಾರಂ ವಾ ತಸ್ಯ ಉಪಕಾರಂ ವಾ ಕೃತ್ವಾ ಸ್ವಕರ್ಮಣಃ ಅನಂತಾರ್ಥಕತ್ವಂ ಪ್ರಕಟಯತಿ, ಅನಂತಾರ್ಥಕತ್ವಂ ಸಾಧಯತಿ. ಲೋಕೆ ಸಪ್ತಮಿ ವಿಭಕ್ತಿ ಏಕವಚನ, ಯಥಾ ಏಕಃ ಯಥೈಕಃ ವೃದ್ಧಿ ಸಂಧಿ, ಯಥಾ ಅವ್ಯಯ, ಏಕಃ ಪುಲ್ಲಿಂಗ ಪ್ರಥಮ ಏಕ, ಆಲೋಕಃ, ಆಲೋಕ ಅಂದ್ರೆ ಬೆಳಕು, ಸೂರ್ಯಪ್ರಕಾಶ ಅಂತ ಅರ್ಥ. ಬಹೂನ್ ಅರ್ಥಾನ್ ದ್ವಿತೀಯ ವಿಭಕ್ತಿ ಬಹುವಚನ, ಪ್ರಕಾಶಯೇತ್ ವಿಧಿಲಿಂಗ್ ಪ್ರಥಮ ಏಕ, ಏವಂ ಅವ್ಯಯ, ಏಕಂ ದ್ವಿತೀಯ ವಿಭಕ್ತಿ ಏಕವಚನ, ಏಕಃ ಏಕೌ ಏಕೆ, ಏಕಂ ಏಕೌ ಏಕಾನ್. ಹರೇಹೇ ಷಷ್ಠಿ ಏಕ, ಕರ್ಮ ನಪುಂಸಕಲಿಂಗ ದ್ವಿತೀಯ ಏಕ, ಬಹೂನರ್ಥಾನ್ ದ್ವಿತೀಯ ಬಹು, ಹಿ ಅವ್ಯಯ, ಸಾಧಯೇತ್ ವಿಧಿಲಿಂಗ್ ಪ್ರಥಮ ಏಕ.
ಅರ್ಚನಾ ಭಟ್ ಅವರು ಹೇಳಿ. ನಿಷ್ಕಗ್ರೀವೋಸ್ಯ
ನಿಷ್ಕಗ್ರೀವೋಸ್ಯ ನಿಷ್ಕಗ್ರೀವೋಸ್ಯ
ಗ್ರೀವೋ
ಸುಗ್ರೀವೋ ಸುಗ್ರೀವೋ
ನಿಪತ್ಯಾಂಘ್ರೌ
ನಿಪತ್ಯಾಂಗ್ರೌ ನಿಪತ್ಯಾಂಗ್ರೌ
ಅಭಾಷತ
ಭಾಷತ ಅಭಾಷತ
ಅನಂತವೀರ್ಯಾನ್
ಅನಂತವೀರ್ಯಾನ್ ಅನಂತವೀರ್ಯಾನ್
ಉಪಮಃ
ಉಪಮಃ ಅನುಪಮಃ
ಪ್ರಸೀದ ಪುರುಷೋತ್ತಮ
ಪ್ರಸೀದ ಪುರುಷೋತ್ತಮ ಪ್ರಸೀದ ಪುರುಷೋತ್ತಮ.
ನಿಷ್ಕಗ್ರೀವೋಸ್ಯ ಸುಗ್ರೀವೋ ನಿಪತ್ಯಾಂಘ್ರೌ ಅಭಾಷತ. ಹೇ ಅನಂತವೀರ್ಯ, ಅನುಪಮ, ಪುರುಷೋತ್ತಮ, ಪ್ರಸೀದ. ಸುಗ್ರೀವನಿಗೆ ಗಾಬರಿಯಾಗೋಯಿತು ರಾಮಚಂದ್ರನ ಈ ಬಾಣದ ಪ್ರಯೋಗದಿಂದಾದ ಕಾರ್ಯವನ್ನ ಕಂಡು. ನಿಷ್ಕ ಅಂದ್ರೆ ಕಂಠಕ್ಕೆ ಹಾಕುವ ಸುಂದರವಾದ ಆಭರಣ, ನೆಕ್ಲೆಸ್ ಅಂತ ನಾವು ಹೇಳ್ತೇವಲ್ಲ, ಅದು ಹಾರ ಅಂತ ನಾವು ಶಬ್ದ ಹೇಳ್ಬಾರ್ದು. ಕಂಠಾಭರಣ ಬೇರೆ, ಹಾರ ಅಂದ್ರೆ ಎದೆಯಿಂದ ಕೆಳಗೆ ಜಾರಿ ಇರುವಂತಹ ಆಭರಣವನ್ನ ಹಾರ ಅಂತ. ಇಲ್ಲ ಅಂದ್ರೆ ಕಂಠಿ. ಕಂಠಿ ಅಂದ್ರೆ ಕುತ್ತಿಗೆಗೆ ಮಾತ್ರ ಶೋಭೆಯಾಗಿ ಕಾಣುವಂಥದ್ದು, ಅದನ್ನ ನಿಷ್ಕ ಅನ್ನುವ ಶಬ್ದದಿಂದಲೂ ಹೇಳ್ತಾರೆ ಸಂಸ್ಕೃತದಲ್ಲಿ. ನಿಷ್ಕಗ್ರೀವ ಸುಗ್ರೀವ ನಿಷ್ಕಗ್ರೀವ, ಕಂಠದ ಮೇಲೆ ಒಂದು ಸುಂದರವಾದ ಆಭರಣವನ್ನು ತೊಟ್ಟಿದ್ದಾನೆ. ಅಂತಹ ಸುಗ್ರೀವನು ಅಸ್ಯ ಶ್ರೀರಾಮಚಂದ್ರನ ಅಂಘ್ರೌ ಪಾದದಲ್ಲಿ ನಿಪತ್ಯ ಕೆಳಕ್ಕೆ ಬಿದ್ದು, ಅಂದ್ರೆ ಪಾದಕ್ಕೆ ಅಡ್ಡ ಬಿದ್ದು, ಅಭಾಷತ ಮಾತನಾಡಿದ. ಅನಂತವೀರ್ಯ, ಕೊನೆಗೊಳ್ಳದ ಪರಾಕ್ರಮವುಳ್ಳವನೇ. ವೀರ್ಯ ಅಂದ್ರೆ ಸಾಮರ್ಥ್ಯ. ಅನಂತವೀರ್ಯ ಕೊನೆಗೊಳ್ಳದ ತಾಕತ್ತುಳ್ಳವನೇ. ಅನುಪಮ, ಯಾವ ಉದಾಹರಣೆಗೂ ನಿಲುಕದವನೇ. ಹೇ ಪುರುಷೋತ್ತಮ, ಜಗತ್ತಿನಲ್ಲಿರುವ ಎಲ್ಲ ಅಸಾಧಾರಣ ಅಸಾಮಾನ್ಯ ವ್ಯಕ್ತಿಗಳಿಗಿಂತಲೂ ಕೂಡ ಮೀರಿ ನಿಂತ ಓ ರಾಮಚಂದ್ರ, ಪ್ರಸೀದ, ನನ್ನ ಚಿತ್ತ ಚಾಪಲ್ಯದಿಂದ ನಿನ್ನನ್ನ ಪರೀಕ್ಷಿಸುವ ಬುದ್ಧಿಯನ್ನ, ಅಪರಾಧವನ್ನ ಕ್ಷಮಿಸು.
ದಯವಿಟ್ಟು ನಾನು ಮಾಡಿದ ತಪ್ಪನ್ನ ಕ್ಷಮಿಸು ಅಂತ. ಪ್ರಸೀದ ಅಂದ್ರೆ ಪ್ರಸನ್ನನಾಗು, ನನ್ನ ವಿಷಯದಲ್ಲಿ ಅನುಗ್ರಹೋನ್ಮುಖನಾಗು, ಕ್ಷಮಿಸು ಅಂತ ಅರ್ಥ ಅದರದ್ದು. ಅಂದ್ರೆ ನಾನು ನಿನ್ನನ್ನ ಪರೀಕ್ಷಿಸುವ ದೃಷ್ಟಿಯಿಂದ ಈ ಮಾತು ಆಡಬಾರ್ದಿತ್ತು, ಆದ್ರೆ ಆಡಿದ ಮಾತಿಗೆ ನೀನು ಕೋಪಗೊಳ್ಳದೆ ನನ್ನ ಕಡೆಗೆ ನಗೆಯನ್ನ ಬೀರು, ಪ್ರಸನ್ನನಾಗು ನನ್ನ ವಿಷಯದಲ್ಲಿ ಅಂತ ಕೇಳಿಕೊಳ್ತಾ ಇದ್ದಾನೆ. ನಿಷ್ಕಗ್ರೀವ ಕಂಠಾಭರಣಯುಕ್ತ ಸುಗ್ರೀವ ರಾಮಸ್ಯ ಏತತ್ ಕಾರ್ಯಂ ದೃಷ್ಟ್ವಾ ಪಾದೌ ಪತಿತ್ವಾ ಏವಂ ಅಭಾಷತ ಏವಂ ಅವೋಚತ್. ಹೇ ರಾಮಚಂದ್ರ, ಭವಾನ್ ಅನುಪಮಃ, ಭವತಃ ಕಾರ್ಯಾಣಿ ಅನಂತವೀರ್ಯಯುಕ್ತಾನಿ, ಜಗತಿ ವಿದ್ಯಮಾನೇಷು ಪುರುಷೇಷು ಭವಾನ್ ಉತ್ತಮಃ, ಮಯಿ ಅನುಗ್ರಹಂ ಕುರು, ಮಯಿ ಪ್ರಸನ್ನೋ ಭವ ಇತಿ ಪ್ರಾರ್ಥಯತಿ. ನಿಷ್ಕಗ್ರೀವಃ ಪುಲ್ಲಿಂಗ ಪ್ರಥಮ ಏಕ, ನಿಷ್ಕಂ ಗ್ರೀವಾಯಾಂ ಯಸ್ಯ ಸಹ, ಕಂಠದ ಆಭರಣವು ಅಂದ್ರೆ ಆಭರಣವು ಕಂಠದಲ್ಲಿ ಯಾರದ್ದೋ ಅವನು, ಈ ಪದ್ಮಪಾಣಿ ಇದ್ದ ಹಾಗೆ. ಪದ್ಮಂ ಪಾಣೌ ಯಸ್ಯ ಸಹ ಪದ್ಮಪಾಣಿ. ನಿಷ್ಕಗ್ರೀವೋ ಅಸ್ಯ, ನಿಷ್ಕಗ್ರೀವೋಸ್ಯ ಪುರುರೂಪ. ಸುಗ್ರೀವಃ ಪುಲ್ಲಿಂಗ ಪ್ರಥಮ ಏಕ, ನಿಪತ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಅಂಘ್ರೌ ಸಪ್ತಮಿ ಏಕ, ಅಂಘ್ರಿಹಿ ಶಬ್ದ, ಅಂಘ್ರೌ ಪುಲ್ಲಿಂಗ ಸಪ್ತಮಿ ಏಕ, ನಿಪತ್ಯ ಅಂಘ್ರೌ ನಿಪತ್ಯಾಂಘ್ರೌ ಸವರ್ಣ ದೀರ್ಘ, ಅಂಘ್ರೌ ಅಭಾಷತ ಅಂಘ್ರಾವಭಾಷತ, ಅಲ್ಲಿ ಆವನ್ನುವ ಆದೇಶ ಬಂತು ಆದ್ನಾಗಿ ಇದನ್ನ ಏಚೋಯವಾಯಾವಹ ವಾಂತಾದೇಶ ಸಂಧಿ ಅಂತ ಹೇಳ್ತಾರೆ. ಆವ್ ಅನ್ನುವ ಆದೇಶ ಬಂದಿದೆ, ಉ ಹಂತದಲ್ಲಿರುವ ಆದೇಶ ಬಂತು, ಅಂಘ್ರಾವಭಾಷತ ಅಂತ ಆಯ್ತು. ಇಲ್ಲಾಂದ್ರೆ ಅದು ಅಂಘ್ರೌ ಅಭಾಷತ ಸೇರಿದಾಗ ಅಕಾರ ಪರದಲ್ಲಿ ಇದ್ದದ್ರಿಂದ ಅವುಗೆ ಆವು ಬಂದು ಅಂಗ್ರಾವಭಾಷತ ಅಂತ ರೂಪ ಆಯ್ತು. ಅನಂತ ವೀರ್ಯ ಸಂಬೋಧನಾ ಪ್ರಥಮ, ಅನಂತಂ ವೀರ್ಯಂ ಯಸ್ಯ ತತ್ ಅಥವಾ ಯಸ್ಯ ಸಹ. ಅನುಪಮಃ ನ ವಿದ್ಯತೆ ಉಪಮಾ ಯಸ್ಯ ಸಹ ಸಂಬೋಧನ. ಪ್ರಸೀದ ಶದಲ್ ವಿಶರಣ ಗತ್ಯವಸಾಧನೇಶು ಲೋಟ್ ಮಧ್ಯಮ ಏಕ. ಪುರುಷೋತ್ತಮ ಸಂಬೋಧನಾ ಪ್ರಥಮ, ಪುರುಷೇಶು ಉತ್ತಮಃ ಪುರುಷೋತ್ತಮ. ನನಗೆ ಗೆಸ್ಟ್ ಯೂಸರ್ ಅಂದ್ರೆ ಯಾರು ಅಂತ ಗೊತ್ತಾಗಲ್ಲ, ಅವ್ರ ಹೆಸರು ಹಾಕೊಂಡ್ರೆ ಆವಾಗ ಕರೀಲಿಕ್ಕೆ ಸುಲಭ ಆಗುತ್ತೆ. ಸಹನ ಅವರು. ತೃಣೈರಿವಾವೃತಂ ಕೂಪಂ
ತೃಣೈರಿವಾವೃತಂ ಕೂಪಂ ತೃಣೈರಿವಾವೃತಂ ಕೂಪಂ.
ಭಸ್ಮನೇವ
ಭಸ್ಮನೇವ ಭಸ್ಮನೇವ.
ಅಗ್ನಿಮಾವೃತಂ
ಅಗ್ನಿಮಾವೃತಂ ಅಗ್ನಿಮಾವೃತಂ.
ತ್ವಾಂ ಸ್ವಚ್ಛಂ
ತ್ವಾಂ ಸ್ವಚ್ಛಂ ತ್ವಾಂ ಸ್ವಚ್ಛಂ.
ಮಾಯಯಾಚ್ಛನ್ನಂ
ಮಾಯಯಾಚ್ಛನ್ನಂ ಮಾಯಯಾಚ್ಛನ್ನಂ.
ನಾಯಂ ವೇದ
ನಾಯಂ ವೇದ ನಾಯಂ ವೇದ.
ಜಳೋ ಜನಃ
ಜಲೋಜನ ಜಲೋಜನ.
ರಾಮಚಂದ್ರನ ಬಗೆಗೆ ಅಚ್ಚರಿ ಉಂಟಾಗಿ ಹೇಳ್ತಾನೆ, ತೃಣೈರಿವ ಆವೃತಂ ಕೂಪಂ, ದೊಡ್ಡ ಆಳದ ಬಾವಿ ಇದೆ ಅಂತಾನೆ ಗೊತ್ತಾಗದ ಹಾಗೆ ಮೇಲೆ ಪೂರ್ತಿ ಹುಲ್ಲು ಬೆಳೆದು ಬಿಟ್ಟಿದೆ ಅಂತ. ಇದನ್ನ ನಾವು ಸಾಮಾನ್ಯವಾಗಿ ಕೆಲವೊಂದು ಕಡೆ ಮೋಸವನ್ನ ತಿಳಿಯದೇ ಇರುವ ಸಂದರ್ಭದಲ್ಲೂ ಬಳಸುವುದಿದೆ. ತೃಣಚ್ಛನ್ನ ಕೂಪೋಪಮಂ ಇವ ತ್ವಾಂ ಮನ್ಯೇ ಅಂತ ಶಕುಂತಲೆ ದುಷ್ಯಂತನನ್ನ ಬೈತಾಳೆ. ನೀನ್ ಇಂಥ ಹುಲ್ಲು ಮುಚ್ಚಿದ ಆಳದ ಬಾವಿ ಅಂತ ನನಗೆ ಗೊತ್ತಾಗ್ಲಿಲ್ಲ, ಬಿದ್ದು ನನ್ನ ಬದುಕನ್ನ ಕಳ್ಕೊಂಡೆ ಅಂತ ಅವನನ್ನ ಸಿಟ್ಟಿನಿಂದ ಬೈತಾಳೆ. ಅಂತ ಉಪಯೋಗಗಳು ತುಂಬಾ ಕಡೆ ಬಂದಿವೆ. ಆದ್ರೆ ಇಲ್ಲಿ ಸುಗ್ರೀವ ರಾಮನಿಗೆ ಇದೇ ಉಪಮೆಯನ್ನ ಬಳಸುವಾಗ ಗುಣವಾಗಿ ಬಳಸ್ತಾನೆ. ತೃಣೈರಿವಾವೃತಂ ಕೂಪಂ, ಕೂಪ ಅಂದ್ರೆ ಆಳವಾದ ಬಾವಿ, ನೀರಿರುವ ಆಳವಾದ ಬಾವಿ. ತೃಣೈಹಿ ಹುಲ್ಲಿನಿಂದ ಚೆನ್ನಾಗಿ ಮುಚ್ಚಲ್ಪಟ್ಟ ಕೂಪದಂತೆ ಇದ್ದಿ ನೀನು. ಭಸ್ಮನಾ ಇವ ಅಗ್ನಿಮಾವೃತಂ, ಬೆಂಕಿಗೆ ಅಂದ್ರೆ ಈ ಉದಾಹರಣೆ ನೋಡಿದ್ಮೇಲೆ ಆ ಉದಾಹರಣೆಗೆ ಒಂದು ಧನಾತ್ಮಕವಾದ ಮುಖ ಬರುತ್ತೆ. ಯಾಕಂದ್ರೆ ಇದು ಸಾಮಾನ್ಯವಾಗಿ ಹೇಳುದುಂಟು, ಏ ಬೂದಿ ಮುಚ್ಚಿದ ಕೆಂಡ ಅಂದ್ರೆ ಗೊತ್ತೇ ಆಗಲ್ಲ ಒಳಗಿನವನ ಸಾಮರ್ಥ್ಯ ಅಂತ. ಅದನ್ನ ಇದೇ ರಾಮಾಯಣದಲ್ಲೂ ಇದೆ ಇಂಥ ವಾಕ್ಯ, ಇಲ್ಲೂ ಆ ಮಾತು ಬಂದಿದೆ. ಬೂದಿ ಮುಚ್ಚಿದ ಕೆಂಡ ಅಂತ ನಾವು ಹೇಳುದು ಇದೇ ಮಾತನ್ನ. ಭಸ್ಮನ ಇವ ಅಗ್ನಿಮಾವೃತಂ, ಭಸ್ಮನ ಅಗ್ನಿಂ ಯಥಾ ಆವೃತಂ ತಥಾ ಆವೃತಂ ಇವ.
ಭಸ್ಮನ ಇವ ಅಗ್ನಿಂ ಆವೃತಂ, ಅಂತಹ ನಿನ್ನನ್ನು ತ್ವಾಂ ಸ್ವಚ್ಛಂ ಮಾಯೆಯಾ ಛನ್ನಂ ಅಯಂ ಜಳಃ ಜನಃ ನಾಯಂ ವೇದ. ಅಜ್ಞಾನಾದಿ ದೋಷದಿಂದ ನಾನು ಜಡನಾದ್ರಿಂದಾಗಿ ಮಾಯೆಯಾ ಛನ್ನಂ, ನನ್ನ ಬುದ್ಧಿಯ ದೌರ್ಬಲ್ಯದಿಂದ, ಮಾಯಾ ಅಂದ್ರೆ ಇಲ್ಲಿ ಅಚಿಂತ್ಯವಾದ ಶಕ್ತಿ, ಮಾಯೆಯಾ ಛನ್ನಂ, ಸ್ವಚ್ಛ ಅಂದ್ರೆ ದೋಷಗಳಿಲ್ಲದವನು ಅಂತ ಅರ್ಥ. ಸ್ವಚ್ಛಂ ತ್ವಾಂ, ದೋಷಗಳಿಲ್ಲದ ನಿನ್ನನ್ನು, ಮಾಯೆಯಾ ಛನ್ನಂ, ನಿನ್ನ ಅಚಿಂತ್ಯವಾದ ಶಕ್ತಿಯಿಂದ ಮುಚ್ಚಲ್ಪಟ್ಟ ನಿನ್ನನ್ನು, ಅಯಂ ಜಳೋ ಜನಃ, ಜಳ ಅಂದ್ರೆ ಜಡ ಅನ್ನೋ ಶಬ್ದದ್ದೇ ರೂಪ, ಜಡೋ ಜನಃ ಜನೋ ಜಡ ಅಂತನೂ ಒಂದು ಪಾಠ ಇದೆ. ಜಳೋ ಜನ, ಜಳ ಅನ್ನೋದು ಮಂದ ಅಂತ ಅರ್ಥ, ದಡ್ಡ ಅಂತ ಅರ್ಥ. ಈ ದಡ್ಡ ಜನ ನಾಯಂ ವೇದ, ನಿನ್ನನ್ನು ತಿಳಿಲೇ ಇಲ್ಲ. ನಾನು ಇಲ್ಲಿ ನೀರೇ ಇಲ್ಲ ಅಂತ ಅನ್ಕೊಂಡಿದ್ದೆ, ದೊಡ್ಡ ಬಾವಿ ಇದೆ. ನಾನು ಬೆಂಕಿಯೇ ಇಲ್ಲ ಅನ್ಕೊಂಡಿದ್ದೆ, ತುಂಬಾ ನಿಗಿ ನಿಗಿ ಕೆಂಡವೇ ಇದೆ, ಹೊರಗೆ ಭಸ್ಮ ನೋಡಿ ಬೆಂಕಿಯೇ ಇಲ್ಲ ಅನ್ಕೊಂಡಿದ್ದೆ. ನಾನು ನಿನ್ನಲ್ಲಿ ಸಾಮರ್ಥ್ಯ ಕಮ್ಮಿ ಇದೆ ಅಂತ ಅನ್ಕೊಂಡಿದ್ದೆ, ನನ್ನ ಅಜ್ಞಾನದ ದೋಷದಿಂದ ನಿನ್ನಲ್ಲಿ ಆ ಸಾಮರ್ಥ್ಯಕ್ಕೆ ಸ್ವಲ್ಪವೂ ಕೊರತೆ ಇಲ್ಲ ಅಂತ ನಿನ್ನ ಅಚಿಂತ್ಯವಾದ ಶಕ್ತಿಯಿಂದ ಮುಚ್ಚಲ್ಪಟ್ಟದ್ದನ್ನು ನನಗೀಗ ನೀನು ನಿನ್ನ ಈ ಬಾಣದ ಪ್ರಯೋಗವನ್ನು ಮಾಡಿದ ಮೇಲೆ ನನಗೆ ಅರ್ಥ ಆಯಿತು ಅಂತ ಸುಗ್ರೀವ ತನ್ನ ಬಗ್ಗೆ, ತನ್ನ ಮಂದ ಬುದ್ಧಿಯ ಬಗ್ಗೆ ಬೇಸರದಿಂದ ರಾಮನಲ್ಲಿ ಕ್ಷಮೆಯನ್ನ ಕೇಳ್ತಾ ಇದ್ದಾನೆ. ನನ್ನನ್ನು ಮನ್ನಿಸು, ನನ್ನ ವಿಷಯದಲ್ಲಿ ಪ್ರಸೀದನಾಗು, ಪ್ರಸನ್ನನಾಗು ಅಂತ ಕೇಳಿಕೊಳ್ತಾ ಇದ್ದಾನೆ. ಯಥಾ ಕೂಪಂ ತೃಣೈಃ ಆವ್ರಿಯತೆ ಸ್ತಂಭೈಃ ಆವ್ರಿಯತೆ ತದಾ ಕೂಪಸ್ಯ ಪ್ರಯೋಜನಮೇವ ವಯಂ ನ ಜಾನೀಮಃ. ಯಥಾ ಭಸ್ಮನಿ ಗುಪ್ತಂ ಅಂಗಾರಂ ಅದೃಷ್ಟ್ವೈವ ಅತ್ರ ವನ್ನಿರ್ನಾಸ್ತೀತಿ ಕೃತ್ವಾ ಹಸ್ತಂ ಯದಾ ಪ್ರಸಾರಯಾಮಃ ತದಾ ಹಸ್ತಂ ದಹತಿ, ಹಸ್ತಃ ದಹ್ಯತೆ.
ಏವಮೇವ ಸ್ವಚ್ಛಃ ದೋಷದೂರಃ ರಾಮಚಂದ್ರಃ ಸ್ವ ಅಚಿಂತ್ಯದ್ಭುತ ಶಕ್ತಿಯ ಆವೃತಃ ಆಸೀತ್, ಪರಂತು ಅಜ್ಞಾನಾದಿನ ಬದ್ಧಃ ಅಯಂ ಮಂದಃ ಜನಃ ಸುಗ್ರೀವಃ ನ ತ್ವಾಂ ಅಜಾನಾತ್. ದಡ್ಡನಾದ ಈ ಸುಗ್ರೀವ ನಿನ್ನನ್ನು ತಿಳ್ಕೊಳ್ಳಿಲ್ಲ ಅಂತ ಹೇಳ್ತಾ ಇದ್ದಾನೆ. ತೃಣೈ ತೃತೀಯ ವಿಭಕ್ತಿ ಬಹುವಚನ, ನಪುಂಸಕಲಿಂಗ ಶಬ್ದ ಅದು. ಇವ ತೃಣೈಹಿ ಇವ ತೃಣೈರಿವ ರೇಫಾದೇಶ ವಿಸರ್ಗ ಸಂಧಿ. ಇವ ಆವೃತಂ ಇವಾವೃತಂ ಸವರ್ಣ ದೀರ್ಘ ಸಂಧಿ. ಇವ ಆವೃತಂ ಇವಾವೃತಂ ಸವರ್ಣ ದೀರ್ಘ ಸಂಧಿ. ಕೂಪಂ ಕೂಪವೆನ್ನುವಂತೆ ಕೂಪವೆಂಬಂತೆ ದ್ವಿತೀಯ ವಿಭಕ್ತಿ ಏಕವಚನ. ಕೂಪಃ ಕೂಪಂ. ಭಸ್ಮನ ತೃತೀಯ ವಿಭಕ್ತಿ ಏಕವಚನ. ಇವ ಅವ್ಯಯ. ಅಗ್ನಿಂ ದ್ವಿತೀಯ ವಿಭಕ್ತಿ ಏಕವಚನ. ಆವೃತಂ ದ್ವಿತೀಯ ವಿಭಕ್ತಿ ಏಕವಚನ. ತ್ವಾಂ ಮತ್ತೆ ದ್ವಿತೀಯ. ಅಹಂ ತ್ವಂ ಯುವಾಂ ಯೂಯಂ ತ್ವಾಂ ತ್ವಾ ಯುವಾಂ ವಾಂ ಯುಷ್ಮಾನ್ ವಹ ಅಂತ ರೂಪ ಆಗುತ್ತೆ. ಸ್ವಚ್ಛಂ ದ್ವಿತೀಯ ವಿಭಕ್ತಿ ಏಕವಚನ. ಮಾಯೆಯ ತೃತೀಯ ವಿಭಕ್ತಿ ಏಕವಚನ. ಮಾಯಾ ಮಾಯೇ ಮಾಯಾಹ ಮಾಯಾಂ ಮಾಯೇ ಮಾಯಾಹ ಮಾಯೆಯ. ತನ್ನಂ ಮುಚ್ಚಲ್ಪಟ್ಟ ದ್ವಿತೀಯ ವಿಭಕ್ತಿ ಏಕವಚನ. ನ ಅವ್ಯಯ. ಅಯಂ ಅಯಂ ಇಮೌ ಇಮೇ ಪುಲ್ಲಿಂಗ ಪ್ರಥಮ ಏಕ. ವೇದ ವಿದಜ್ಞಾನೇ ಲಟ್ ಪ್ರಥಮ ಏಕ. ಜನಃ ಜಡಃ ಜನಃ ಪುಲ್ಲಿಂಗ ಪ್ರಥಮ ಏಕ. ಜಡೋ ಜನಃ ಅಂತಾಯ್ತು, ಅದು ಉಕಾರಾದೇಶ ವಿಸರ್ಗ ಸಂಧಿಯಿಂದಾಗಿ. ಮುಂದಿನ ಶ್ಲೋಕ ಓದುವುದಷ್ಟೇ, ಮೋಸ್ಟ್ಲಿ ಇವತ್ತು ಅರ್ಥ ಚಿಂತನೆ ಮಾಡೋದು ಕಷ್ಟ. ಕಾರ್ತಿಕ್ ಅವರು ಓದ್ ಹೇಳ್ತೀರಾ? ಇದಾನೀಮೇವ
ಇದಾನೀಮೇವ ಮೇ ಮೃತ್ಯುಂ ವಾಲಿವ್ಯಾಜಂ ನಿಪಾತಯ ಇಮಾಮೇವ ನಿಶಾಮೀಶ ಶಯೇ ಮರಣ ನಿರ್ಭಯಃ.
ಇದಾನೀಮೇವ ಮೇ ಮೃತ್ಯುಂ ವಾಲಿವ್ಯಾಜಂ ನಿಪಾತಯ. ನನಗೆ ಮೃತ್ಯುವೆನಿಸಿದ ವಾಲಿಯ ನೆಪದಲ್ಲಿ ಕಾಡುವ ರಾಕ್ಷಸನ, ಅಂದ್ರೆ ಅಣ್ಣನ ಸ್ಥಾನದಲ್ಲಿ ಇದ್ರೂ ಕೂಡ ನನಗೆ ಮೃತ್ಯುವಿನ ಸ್ವರೂಪದಲ್ಲಿರುವಂತಹ ವಾಲಿಯನ್ನ ನಿಪಾತಯ ಬೀಳಿಸು. ಇದೇ ರಾತ್ರಿ ಇಮಾಮೇವ ನಿಶಾಂ ಈಶ ಶಯೇ ಮರಣ ನಿರ್ಭಯ. ಒಂದು ದಿವಸವಾದರೂ ಕೂಡ ಅಂದ್ರೆ ಇದೇ ರಾತ್ರಿ ನಾನು ಮರಣವನ್ನ ಹೊಂದಲಾರೆ ಅಥವಾ ಸಾವಿನ ಭಯ ಇಲ್ಲದ ಒಂದು ಸುಂದರ ನಿದ್ದೆಯನ್ನ ಇವತ್ತೇ ನಾನು ಕಳೀಬೇಕು. ಇಮಾಮೇವ ನಿಶಾಂ ಹೇ ಈಶಾ, ಎಂತ ಚಂದದ ಮಾತು ಅಂದ್ರೆ ಹೇಳುವ ಒಂದು ಧಾಟಿ. ಇಮಾಮೇವ ನಿಶಾಮೀಶ ಶರಣೆ ಶರಣ ಶಯೇ ಮರಣ ನಿರ್ಭಯ, ಮರಣ ನಿರ್ಭಯನಾಗಿ ಅಂದ್ರೆ ಸಾವಿನ ಭಯ ಇಲ್ಲದ ರಾತ್ರಿಯನ್ನ ನಾನು ಇವತ್ತು ಕಳೆದು ನಿದ್ದೆ ಮಾಡಬೇಕು, ಹಾಗ್ ಮಾಡು ಅಂತ ರಾಮನನ್ನ ಕೇಳ್ತಾನೆ. ಅದರ ವಿವರವನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಮತ್ತೆ 8 ಗಂಟೆಗೆ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೀತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.